ಆತ್ಮೀಯ ನಾಗರಿಕರೇ, ನಾನು ಕಗ್ಗಲಿಪುರ ಪೊಲೀಸ್ ಇನ್ಸ್ಪೆಕ್ಟರ್ ವೆಂಕಟೇಶ್ ಮಾತಾಡ್ತಿದ್ದೀನಿ. ಕಳೆದ ಹತ್ತು ಹದಿನೈದು ದಿನಗಳಿಂದ ಸೋಮನಹಳ್ಳಿ ಗ್ರಾಮದಲ್ಲಿ ಮಾರಮ್ಮ ದೇವಿಯ ಉತ್ಸವ ಒಂದು ಸಿದ್ಧತೆ ಸಡಗರದಿಂದ ನಡೀತಾ ಇದೆ. ಅದೇ ರೀತಿ ದಿನಾಂಕ ಆರನೇ ತಾರೀಕು, ಏಳನೇ ತಾರೀಕು, ಎಂಟನೇ ತಾರೀಕು ವಿವಿಧ ದೇವರುಗಳಿಗೆ ವಿವಿಧ ರೀತಿಯ ಧಾರ್ಮಿಕ ಸಂಪ್ರದಾಯಗಳನ್ನ ಒಂದು ಹಬ್ಬದ ಆಚರಣೆ ಮಾಡ್ತಾ ಇದ್ದೀರಾ. ಸೋಮನಹಳ್ಳಿ ಗ್ರಾಮದಲ್ಲಿ ನಡೆಯುತ್ತಿರುವಂತಹ ಹಬ್ಬದ ಸಡಗರ ಸಂಭ್ರಮ ಆ, ಎಲ್ಲಾ ರೀತಿಯಲ್ಲೂ ಕೂಡ ಒಳ್ಳೇದಾಗ್ಬೇಕು. ಬರುವಂತಹ ನೆಂಟರುಗಳಾಗ್ಬೋದು, ಸ್ನೇಹಿತರಾಗ್ಬೋದು, ಸಂಬಂಧಿಗಳಾಗ್ಬೋದು, ದೇವರ ಕೃಪೆಗೆ ಪಾತ್ರರಾಗಿ ಯಾವುದೇ ಒಂದು ಮುಜುಗರ ಇಲ್ಲದೆ ಹೋಗ್ಬೇಕು ಅನ್ನುವ ದೃಷ್ಟಿನಲ್ಲಿ ಪೊಲೀಸ್ ಇಲಾಖೆ ಕೂಡ ನಿಮ್ಮ ಜೊತೆಗೆ ನಿಂತಿದೆ. ಹೀಗಾಗಿ ಹಬ್ಬದ ದಿನಗಳಂದು ಆ ಈ ಒಂದು ನಿಮ್ಮ ಸೋಮನಹಳ್ಳಿ ಗ್ರಾಮಕ್ಕೆ ಸುಮಾರು ಐವತ್ತರಿಂದ ಎಪ್ಪತ್ತು ಸಾವಿರ ಆ ಜನಗಳು ಬಂದು ಹೋಗುವ ಸಾಧ್ಯತೆಗಳಿರೋದ್ರಿಂದ ನಾವು ಕೆಲವೊಂದು ನಿಯಮಗಳನ್ನ ಜಾರಿಗೆ ತರ್ತಾ ಇದ್ದೀವಿ. ಈ ಕೆಳಕಂಡ ನಿಯಮಗಳನ್ನ ನೀವೆಲ್ಲರೂ ಕೂಡ ಚಾಚು ತಪ್ಪದೆ ಪಾಲಿಸಬೇಕು. ಪಾಲನೆ ಮಾಡೋದ್ರ ಜೊತೆಗೆ ನೀವು ಕೂಡ ಸಹಕರಿಸಿ ನಿಮ್ಮದೇ ಗ್ರಾಮದ ದೇವರ ಉತ್ಸವಕ್ಕೆ ಬರುವಂತಹ ಎಲ್ಲಾ ಆ ಭಕ್ತಾದಿಗಳಿಗೂ ಕೂಡ ಒಳ್ಳೆಯದಾಗ್ಲಿ ಅಂತ ನಾವು ಕೇಳ್ಕೊಳ್ತಾ ಈ ಒಂದು ಪೊಲೀಸ್ ಪ್ರಕಟಣೆಯನ್ನು ನಾನು ಕೊಡ್ತಾ ಇದ್ದೀನಿ. ಬಂಧುಗಳೇ, ಏನು ಸೋಮನಹಳ್ಳಿ ಗ್ರಾಮದಲ್ಲಿ ಮನೆಗಳಿದ್ದೀರಾ, ಬಂದು ಗ್ರಾಮಸ್ಥರಿದ್ದೀರಾ, ದಿನಾಂಕ ಆರನೇ ತಾರೀಕು ಆರನೇ ತಾರೀಕು ಸಂಜೆ ಒಳಗಡೆ ಯಾವುದೇ ಬೀದಿಗಳಲ್ಲಿ ವಾಹನಗಳನ್ನು ನಿಲ್ಲಿಸೋದಾಗಿದ್ರೆ ದ್ವಿಚಕ್ರ ವಾಹನ ಆಗ್ಬೋದು, ನಾಲ್ಕು ಚಕ್ರದ ವಾಹನಗಳಾಗ್ಬೋದು, ಟ್ರ್ಯಾಕ್ಟರ್ ಆಗ್ಬೋದು, ಯಾವುದೇ ರೀತಿಯ ವಾಹನಗಳನ್ನ ರಸ್ತೆಗಳಲ್ಲಿ ನಿಲ್ಲಿಸೋ ಹಾಗಿಲ್ಲ. ಹಾಗಿದ್ರೆ ನಿಮ್ಗೆ ಒಂದು ಕ್ವಶನ್ ಬರ್ಬೋದು, ಹಾಗಿದ್ರೆ ಎಲ್ಲಿ ನಿಲ್ಸೋಣ ನಾವು, ಇಷ್ಟು ದಿವಸ ಮನೆ ಮನೆ ಮುಂದೆ ನಿಲ್ಸ್ಕೊಳ್ತಾ ಇದ್ದೀರಾ ಅನ್ನೋ ಪ್ರಶ್ನೆ ಬಂದಾಗ, ಶಿವಾಜಿ ಸಮುದಾಯದ ಆಪೋಸಿಟ್ ಇರುವಂತಹ ಇದು ಜಾಗದಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಕಲ್ಪಿಸಲಾಗಿದೆ. ಹೀಗಾಗಿ ಸೋಮನಹಳ್ಳಿ ಗ್ರಾಮದ ಬಂಧುಗಳು ಸಂಜೆ ಆರನೇ ಆರನೇ ತಾರೀಕು ಆರನೇ ತಾರೀಕು ಸಂಜೆ ಐದು ಗಂಟೆ ಒಳಗಡೆ ನಿಮ್ಮೆಲ್ಲಾ ವಾಹನಗಳನ್ನ ನೀವು ತಂದು ಅಲ್ಲಿ ಪಾರ್ಕಿಂಗ್ ಮಾಡಬೇಕು. ಯಾವುದೇ ಕಾರಣಕ್ಕೂ ಊರಿನ ಒಳಗೆ ವಾ- ವಾಹನ ವ್ಯವಸ್ಥೆ ನಿ- ನಿಷೇಧಿಸಲಾಗಿದೆ. ಯಾಕೆಂದ್ರೆ ಆ ಮಂಗಳವಾರ ಬೆಳಗ್ಗೆ ಏಳು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ಕೂಡ ಯಾವುದೇ ರೀತಿಯ ವಾಹನಗಳನ್ನ ನಾವು ಒಳಗಾಗ್ಲಿ ಹೊರಗಾಗ್ಲಿ ಬಿಡೋದಿಲ್ಲ. ಹೀಗಾಗಿ ನೀವು ಇದನ್ನ ಸಹಕರಿಸಬೇಕು. ಪಾರ್ಕಿಂಗ್ ಸೌಲಭ್ಯ ಕಲ್ಪಿಸಲಾಗಿದೆ ಶಿವಾಜಿ ಚಿತ್ರದ ಬಳಿ, ಅಲ್ಲಿ ನಿಲ್ಸ್ಕೊಳ್ಬೇಕು. ಅಲ್ಲಿಂದಲೇ ನೀವು ಏನಾದ್ರು ಹೊರಗಡೆ ಹೋಗೋದಿದ್ರೆ ಹೋಗಿ ಮತ್ತೆ ಅಲ್ಲೇ ಬಂದು ಪಾರ್ಕ್ ಮಾಡಿ ಊರೊಳಗಡೆ ನಡ್ಕೊಂಡು ಹೋಗ್ಬೇಕು. ಇದನ್ನ ನೀವು ಚಾಚು ತಪ್ಪದೆ ನೀವು ಪಾಲನೆ ಮಾಡಬೇಕು. ಅದೇ ರೀತಿ ಅನಾವಶ್ಯಕವಾಗಿ ವಾಹನಗಳನ್ನ ಅಡ್ಡಾದಿಡ್ಡಿಲಿ ಓಡೋದಕ್ಕೆ ಅವಕಾಶ ಇರೋದಿಲ್ಲ. ಜನಸಂದಣಿ ಜಾಸ್ತಿ ಇರುವಾಗ ನಿಮ್ಮ ಮಕ್ಕಳ ಬಗ್ಗೆ ಎಚ್ಚರಿಕೆ ಇರಬೇಕು ಮತ್ತು ಮಹಿಳೆಯರು ಅತಿ ಹೆಚ್ಚಾಗಿ ಬೆಲೆ ಬಾಳುವಂತಹ ಒಡವೆ ವಸ್ತ್ರಗಳನ್ನು ಹಾಕೊಳ್ತಿರೋದ್ರಿಂದ ನೀವು ಧರಿಸಿರುವಂತಹ ಒಡವೆ ವಸ್ತ್ರಗಳ ಬಗ್ಗೆನೂ ಕೂಡ ನೀವು ಜಾಗೃತಿ ವಹಿಸಬೇಕು. ಮತ್ತೆ ಈ ಜಾತ್ರೆ, ಈ ಮೂರು ದಿನಗಳ ಜಾತ್ರಾ ಅವಧಿಯಲ್ಲಿ ಅನುಮಾನಾಸ್ಪದ ವ್ಯಕ್ತಿಗಳು ಕಂಡು ಬಂದಲ್ಲಿ ಕೂಡಲೇ ಪೊಲೀಸರಿಗೆ ಮಾಹಿತಿ ಕೊಡಬೇಕು. ಮತ್ತೆ ಏನು ಆರನೇ ತಾರೀಕು ಸಂಜೆ ಮಾರಮ್ಮ ದೇವರ ಕೊಂಡಕ್ಕೆ ಎಳವಾರ ಸಮಯದಲ್ಲಿ ಕಡ್ಡಾಯವಾಗಿ ಯಾವುದೇ ವಾಹನಗಳನ್ನ ನಾವು ಆ, ಊರಿನೊಳಗೆ ಪ್ರವೇಶ ಮಾಡೋದಿಲ್ಲ, ಯಾವುದೇ ಬೀದಿಗಳಲ್ಲೂ ಕೂಡ ಇರೋದಕ್ಕೆ ಬಿಡೋದಿಲ್ಲ. ಮತ್ತೆ ಏಳನೇ ತಾರೀಕು ಏನು ಏಳನೇ ತಾರೀಕು ನಿಮ್ಮ ಮಾರಮ್ಮ ದೇವರ ಕೊಂಡ ಮತ್ತೆ ಊಟ ಎಲ್ಲ ಇದೆ. ಅಲ್ಲಿ ಜಾಸ್ತಿ ಜನಸಂಖ್ಯೆ, ನೆಂಟರುಗಳು, ಸ್ನೇಹಿತರು, ಬಂಧುಗಳು, ಬಳಗದವರು, ಹಿತೈಷಿಗಳೆಲ್ಲ ಬರ್ತಿರೋದ್ರಿಂದ ವಾಹನಗಳಿಗೆ ಪ್ರತ್ಯೇಕವಾಗಿ ನಾವು ಪಾರ್ಕಿಂಗ್ ಸೌಲಭ್ಯ ಕಲ್ಪಿಸಿದ್ದೀವಿ. ಅಂದ್ರೆ ತರಳು ಕಡೆಯಿಂದ ತರಳು ಮಾರ್ಗವಾಗಿ ಸೋಮನಹಳ್ಳಿಗೆ ಬರುವಂತಹ ಎಲ್ಲಾ ವಾಹನಗಳು ವಲ್ಲಭ ಸ್ಕೂಲ್ ವಲ್ಲಭ ಸ್ಕೂಲ್ ಹಿಂಭಾಗದ ಜಮೀನಿನಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಕಲ್ಪಿಸಲಾಗಿದೆ. ಅಲ್ಲಿ ಪೊಲೀಸ್ ಚೆಕ್ ಪೋಸ್ಟ್ ಕೂಡ ಇರುತ್ತೆ, ಅಲ್ಲೇ ನಿಲ್ಲಿಸಿ ನೀವು ಊರೊಳಗಡೆ ನಡ್ಕೊಂಡ್ ಬರ್ಬೇಕು. ತರಳು ಕಡೆಯಿಂದ ಬರುವಂತಹ ಪಬ್ಲಿಕ್ಸ್ ಆಗ್ಬೋದು, ನೆಂಟರುಗಳಾಗ್ಬೋದು, ಹಬ್ಬಕ್ಕೆ ಬರೋರಾಗ್ಬೋದು, ನಿಮ್ಗೆ ಗೊತ್ತಿರಲಿ ವಲ್ಲಭ ಸ್ಕೂಲ್ ಹತ್ರ ಪಾರ್ಕಿಂಗ್ ವ್ಯವಸ್ಥೆ ಕಲ್ಪಿಸಲಾಗಿದೆ. ತಟ್ಟಗುಪ್ಪೆ ಕಡೆಯಿಂದ ಬರುವವರಿಗೆ ಫ್ರಾನ್ಸಿಸ್ ಸ್ಕೂಲ್ ಒಳಗೆ ಪಾರ್ಕಿಂಗ್ ವ್ಯವಸ್ಥೆ ಕಲ್ಪಿಸಲಾಗಿದೆ. ಟೋಲ್ ಕಡೆಯಿಂದ ರಮೇಶ್ ನಗರದ ಮುಖಾಂತರ ಬರುವವರಿಗೆ ರಮೇಶ್ ನಗರದಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಅಲ್ಲಿ ಕಲ್ಪಿಸಲಾಗಿದೆ, ಅಲ್ಲೇ ನಿಲ್ಲಿಸಿ ನೀವು ಒಳಗಡೆ ಬರಬೇಕು. ಅದೇ ರೀತಿ ಸೋಮನಹಳ್ಳಿ ಗೇಟ್ ಇಂದ ಸೋಮನಹಳ್ಳಿ ಒಳಗೆ ಬರುವಂತಹ ಎಲ್ಲಾ ವಾಹನಗಳು ಶಿವಾಜಿ ಛತ್ರದ ಬಲಭಾಗದಲ್ಲಿರುವಂತಹ ವಾಹನ ಸೌಲಭ್ಯ ಕಲ್ಪಿಸಿರುವ ಸ್ಥಳದಲ್ಲೇ ಕೂಡ ನೀವು ವಾಹನಗಳನ್ನ ನೀವು ಪಾರ್ಕಿಂಗ್ ಮಾಡಬೇಕು. ಯಾವುದೇ ಕಾರಣಕ್ಕೂ ಕೂಡ ನಾನು ಒಳಗಡೆ ಹೋಗ್ಬೇಕು ಬಿಡಿ ಅಂತ ಪೊಲೀಸರ ಜೊತೆಗೆ ಅನಾವಶ್ಯಕ ಮಾತಿನ ಆ ಸಂಘರ್ಷಗಳು ಬೇಡ. ನಮ್ಮ ಉದ್ದೇಶ ಇಷ್ಟೇ, ಸೋಮನಹಳ್ಳಿ ಗ್ರಾಮದ ಜಾತ್ರೆ ಧಾರ್ಮಿಕವಾಗಿ ಬ ಬಾಂಧವ್ಯದ ದೃಷ್ಟಿಯಿಂದ ಚೆನ್ನಾಗಾಗ್ಬೇಕು. ನೀವು ಕೂಡ ಹಬ್ಬದ ಆಚರಣೆಯನ್ನ ಯಾವುದೇ ಒಂದು ಅಡೆತಡೆ ಅಡೆತಡೆ ಇಲ್ಲದೆ ಆಚರಣೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಪೊಲೀಸ್ ಇಲಾಖೆ ಈ ಒಂದು ಕಾರ್ಯಕ್ರಮಗಳನ್ನ ಕಾನೂನು ಸುವ್ಯವಸ್ಥೆಯ ದೃಷ್ಟಿಯಿಂದಲೂ ಕೂಡ ಈ ಒಂದು ಕಾರ್ಯಕ್ರಮಗಳನ್ನ ನಾವು ಅನ್ಕೊಂಡಿದ್ದೀವಿ. ನೀವೆಲ್ಲರೂ ಕೂಡ ಆ ಈ ಈ ಒಂದು ಅಂಶಗಳನ್ನ ಪಾಲನೆ ಮಾಡ್ತೀರಾ ಅನ್ನೋ ನಂಬಿಕೆ ನಮಗಿದೆ. ಅದೇ ರೀತಿ ಏಳನೇ ತಾರೀಕು ಏನು ಕೊಂಡ ಇದೆ, ಕೊಂಡ ಹಾಯುವ ಸಮಯದಲ್ಲಿ ಮಹಿಳೆಯರು, ಮಕ್ಕಳು, ವೃದ್ಧರು ಎಲ್ಲರೂ ಕೂಡ ನೂಕು ನುಗ್ಗಲು ಜಾಸ್ತಿ ಇರೋದ್ರಿಂದ ನೀವು ಬಹಳ ಎಚ್ಚರಿಕೆಯಿಂದ ನೀವು ಇದು ಮಾಡಬೇಕು. ಅದೇ ರೀತಿ ಗ್ರಾಮದ ಪ್ರಮುಖ ರಸ್ತೆಗಳಲ್ಲಿ, ಮುಖ್ಯ ರಸ್ತೆಗಳಲ್ಲಿ, ಮುಖ್ಯ ಸ್ಥಳಗಳಲ್ಲಿ ಸಿಸಿ ಕ್ಯಾಮೆರಾಗಳನ್ನ ಅಳವಡಿಸಲಾಗಿದೆ. ಇದರ ಉದ್ದೇಶ ಯಾವುದೇ ವ್ಯಕ್ತಿ ಯಾವುದೇ ವ್ಯಕ್ತಿ ಯಾವುದೇ ರೀತಿ ಅಹಿತಕರ ಘಟನೆಗಳಾಗ್ಬೋದು, ದ್ವೇಷ ದುಮ್ಮಾನಗಳಾಗ್ಬೋದು, ಯಾವುದೇ ಒಂದು ಯಾವುದೇ ಒಂದು ವಿವಾದಿತ ಇದನ್ನ ಅಲ್ಲಿ ಅದರ ಆ ರೀತಿಯಲ್ಲಿ ಏನಾದ್ರು ಅಡ್ವಾಂಟೇಜ್ ತಗೊಳಕ್ ಬಂದ್ರೆ ಸಿಸಿ ಕ್ಯಾಮೆರಾ ಕಣ್ಗಾವಲು ಇರುತ್ತೆ, ಎಚ್ಚರವಾಗಿರ್ಬೇಕು. ಅದಕ್ಕೂ ಕೂಡ ನಾವು ನಾಗರಿಕರಿಗೆ ಒಂದು ಎಚ್ಚರಿಕೆ ಸಂದೇಶವನ್ನು ಕೊಡ್ತಾ ಇದ್ದೀವಿ. ಮತ್ತೆ ಜಾತ್ರೆ ನಡೆಯುವಾಗ, ಪಲ್ಲಕ್ಕಿ ನಡೆಯುವಾಗ, ಮತ್ತೆ ಆ ಎಳವಾರ ನಡೆಯುವಾಗ ನೂಕು ನುಗ್ಗಲು ಜಾಸ್ತಿ ಇರುವ ಸಂದರ್ಭಗಳಲ್ಲಿ ಸರಗಳ್ಳರಿರ್ತಾರೆ, ಮೊಬೈಲ್ ದೋಚೋರು ಇರ್ತಾರೆ. ಅದ್ರ ಬಗ್ಗೆನೂ ಕೂಡ ನೀವು ಬಹಳ ಎಚ್ಚರಿಕೆಯಿಂದ ಗಮನ ಹರಿಸಬೇಕು. ಬಂಧುಗಳೇ, ನಾನು ಕಗ್ಗಲಿಪುರ ಪೊಲೀಸ್ ಇನ್ಸ್ಪೆಕ್ಟರ್ ವೆಂಕಟೇಶ್ ಮಾತಾಡ್ತಿದ್ದೀನಿ. ಕಗ್ಗಲಿಪುರ ಪೊಲೀಸರು ಸದಾ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ನಾಗರಿಕರ ಸೇವೆಗೆ ಸನ್ನದ್ಧರಾಗಿದ್ದೇವೆ. ಅದರಲ್ಲೂ ಕೂಡ ವಿಶೇಷವಾಗಿ ಅದ್ದೂರಿಯಾಗಿ ನಡೆಯುತ್ತಿರುವಂತಹ ಸೋಮನಹಳ್ಳಿ ಜಾತ್ರೆ ಯಾವುದೇ ಮುಜುಗರಕ್ಕೊಳಗಾಗದೆ, ಯಾವುದೇ ಅಡೆತಡೆಗಳಿಲ್ಲದೆ, ಯಾವುದೇ ಕಾನೂನು ಸುವ್ಯವಸ್ಥೆಗೆ ಧಕ್ಕೆಯುಂಟಾಗದ ರೀತಿಯಲ್ಲಿ ಯಶಸ್ವಿಯಾಗಿ ನಾಗರಿಕರು ತಮ್ಮ ಧಾರ್ಮಿಕ ಭಾವನೆಗಳನ್ನ ಭಗವಂತನಲ್ಲಿ ಅರ್ಪಿಸಬೇಕು, ಮಾರಮ್ಮ ದೇವಿಯಲ್ಲಿ ಅರ್ಪಿಸಬೇಕು ಅನ್ನುವ ದೃಷ್ಟಿನಲ್ಲಿ ನಾವು ಕೂಡ ನಿಮ್ ಜೊತೆಗೆ ಕೈ ಜೋಡಿಸ್ತಾ ಇದ್ದೀವಿ. ಈ ಒಂದು ಕಾ ಈ ಒಂದು ಸೂಚನೆಗಳನ್ನ ತಪ್ಪದೆ ನೀವು ಪಾಲನೆ ಮಾಡಿ.
ಯಾವುದೇ ಅಹಿತಕರ ಘಟನೆಗಳು ಕಂಡು ಬಂದಲ್ಲಿ, ಯಾವುದೇ ಸಂಶಯಾಸ್ಪದ ವ್ಯಕ್ತಿಗಳು ಕಂಡು ಬಂದಲ್ಲಿ, ಯಾವುದೇ ಯಾವುದೇ ರೀತಿಯ ಒಂದು ಕಾನೂನು ಕೈಗೊಳ್ಕೊಳ್ತಾರೆ ಎನ್ನುವ ಸಂದರ್ಭ ಬಂದಲ್ಲಿ ನಾನು ಅಲ್ಲೇ ಇರ್ತೀನಿ, ನಮ್ಮ ಸಿಬ್ಬಂದಿಗಳಲ್ಲೇ ಇರ್ತವೆ. ಪೊಲೀಸರಿಗೆ ಮಾಹಿತಿ ಕೊಡಿ. ಪೊಲೀಸರು ಗಸ್ತು ತಿರುಗ್ತಾ ಇರ್ತಾರೆ, ಮತ್ತೆ ಗಸ್ತು ವಾಹನಗಳು ಇರ್ತದೆ, ಮತ್ತೆ D R K S R P ವ್ಯಾನ್ಗಳು ಇರ್ತವೆ. ನೀವು ಯಾವುದೇ ಮುಜುಗರಕ್ಕೊಳಗಾಗೋದು ಬೇಡ. ಸೊ ಕಾನೂನುಗಳನ್ನ ಗೌರವಿಸಿ. ಬಂಧುಗಳೇ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಆರನೇ ತಾರೀಕು ಸಂಜೆ ಆರು ಗಂಟೆ ಒಳಗೆ ಸೋಮನಹಳ್ಳಿ ಗ್ರಾಮದ ಎಲ್ಲಾ ಜನರು ತಮ್ಮ ಏನು ರಸ್ತೆಗಳಲ್ಲಿ ಇದುವರೆಗೂ ನಿಲ್ಸ್ಕೊಳ್ತಾ ಇದ್ರಿ, ಕಾರ್ ಆಗ್ಬೋದು, ಟ್ರಾಕ್ಟರ್ ಆಗ್ಬೋದು, ಟೂ ವೀಲರ್ಗಳಾಗ್ಬೋದು, ಅವತ್ತು ಏಳನೇ ತಾರೀಕು ಒಂದು ದಿನ ನೀವು ತೆರವುಗೊಳಿಸಬೇಕಾಗಿರೋದ್ರಿಂದ ಆರನೇ ತಾರೀಕು ಐದು ಗಂಟೆ ಒಳಗಡೆ ಶಿವಾಜಿ ಸಮುದಾಯದ ಎದುರುಗಡೆ ಇರುವಂತಹ ಪಾರ್ಕಿಂಗ್ ಸ್ಥಳದಲ್ಲಿ ನಿಮ್ಮ ವಾಹನಗಳನ್ನೆಲ್ಲ ಪಾರ್ಕಿಂಗ್ ಮಾಡಿಬಿಡಿ. ಸುಗಮವಾಗಿ ಜನಗಳು ಓಡಾಡಬೇಕು, ಬರಬೇಕು, ದೇವರು ಸುಗಮವಾಗಿ ಬರಬೇಕು, ಹೋಗ್ಬೇಕು ಅನ್ನೋ ದೃಷ್ಟಿಯಿಂದ ಇದಾಗಿದೆ. ನೀವೆಲ್ಲರೂ ಕೂಡ ಸಹಕರಿಸಬೇಕು. ಮತ್ತೆ ಪದೇ ಪದೇ ಪೊಲೀಸ್ ಬಂದು ಗಾಡಿ ತೆಗೀರಿ ಅಂತ ಹೇಳುವಂತ ಒಂದು ಇದಾಗೋದು ಬೇಡ, ಯಾಕೆ ನಿಮಗೂ ಮುಜುಗರ ಉಂಟಾಗೋದು ಬೇಡ. ಹೀಗಾಗಿ ನೀವು ಮುಂಗಡವಾಗಿ ಈ ಮಾಹಿತಿನ ನಾನು ನಿಮ್ಗೆ ಕೊಡ್ತಾ ಇದ್ದೀನಿ. ಎಲ್ಲರೂ ಕೂಡ ಸೋಮನಹಳ್ಳಿ ಗ್ರಾಮದ ಎಲ್ಲ ಜನತೆಗಳು ಕೂಡ ಕಾನೂನು ಸುವ್ಯವಸ್ಥೆಯ ದೃಷ್ಟಿಯಿಂದ ಪೊಲೀಸರ ಒಂದು ಸೂಚನೆಗಳನ್ನ ಪಾಲನೆ ಮಾಡಿ ಆರನೇ ತಾರೀಕು ಆ, ಮಧ್ಯಾಹ್ನದಿಂದ ಹಿಡಿದು ಸಂಜೆ ಐದು ಗಂಟೆ ಒಳಗಡೆ ನಿಮ್ಮೆಲ್ಲಾ ವಾಹನಗಳನ್ನ ಯಾರಾದ್ರೂ ಮನೆ ಒಳಗಡೆ ಪಾರ್ಕಿಂಗ್ ವ್ಯವಸ್ಥೆ ಮನೆ ಒಳಗಡೆ ಮಾಡ್ಕೊಂಬಿಡಿ. ಯಾವುದೇ ರಸ್ತೆಗಳಲ್ಲಿ ಸಾರ್ವಜನಿಕ ಸಾರ್ವಜನಿಕರು ಓಡಾಡುವ ಯಾವುದೇ ರಸ್ತೆಗಳಲ್ಲಿ ನಿಮ್ಮ ನಿಮ್ಮ ಮನೆ ಮುಂದೆಗಳಲ್ಲಿ ಯಾವಾಗ್ಲೂ ನಿಲ್ಸ್ಕೊಳ್ಳುವಂತ ಸಂದ- ಒಂದು ರೀತಿ ನಿಲ್ಸಕ್ ಹೋಗ್ಬೇಡಿ. ಏಳನೇ ತಾರೀಕು ನೀವೇ ಬ- ನೀವ್ ನಿಮ್ಮ ನಿಮ್ಮ ಊರಿನ ಹಬ್ಬ, ನಿಮ್ಮದೇ ಹಬ್ಬ, ನಿಮ್ಮ ಮನೆಯ ಹಬ್ಬ, ನಿಮ್ಮ ಊರಿನ ಹಬ್ಬ, ನಿಮ್ಮ ಗ್ರಾಮ ದೇವತೆಯ ಹಬ್ಬ, ಗ್ರಾಮ ದೇವರ ಹಬ್ಬಕ್ಕೆ ಬರುವಂತಹ ನೆಂಟರುಗಳಿಗೆ, ಹಿತೈಷಿಗಳಿಗೆ, ಬಂಧುಗಳಿಗೆ, ಸ್ನೇಹಿತರುಗಳಿಗೆ ಯಾವುದೇ ರೀತಿಯ ಅಡೆತಡೆ ಉಂಟಾಗದ ರೀತಿಯಲ್ಲಿ ನೀವು ಅವರಿಗೆ ಅವಕಾಶ ಕಲ್ಪಿಸಿಕೊಡ್ಬೇಕಾಗಿರೋದು ಪ್ರತಿಯೊಬ್ಬ ನಾಗರಿಕನ ಧರ್ಮ, ಆದ್ಯ ಕರ್ತವ್ಯ ಆಗಿದೆ. ಇವೆಲ್ಲವನ್ನೂ ಕೂಡ ನೀವು ಪಾಲನೆ ಮಾಡ್ತೀರಾ ಅನ್ನೋ ನಿಟ್ಟಿನಿಂದ ಈ ಒಂದು ನಾನು ಸಂದೇಶನ ನಿಮಗೆ ಬಿತ್ತರಿಸ್ತಿದ್ದೇನೆ. ನೀವು ಪೊಲೀಸ್ ಇಲಾಖೆಯ ಆ, ಕಾನೂನು ಸಹ ಗೌ- ಗೌರವಿಸಿ, ನಾವು ನಿಮ್ಗೆ ಗೌರವಿಸ್ತೀವಿ. ಸೋಮನಹಳ್ಳಿ ಗ್ರಾಮದ ಮಾರಮ್ಮ ದೇವಿಯ ಜಾತ್ರೆ ಯಶಸ್ವಿಯಾಗ್ಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.